ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಭಾರ್ಗವಿ ಸಿದ್ಧವಾಗಿದ್ದಾಳೆ. ಭಾರ್ಗವಿ ಹೂಡಿರೋ ಬಾಣಕ್ಕೆ ನಿಜವಾಗ್ಲೂ ಜೆ ಪಿ ಪಾಟೀಲ್ ಇಡೀ ಮನೆನೇ ತತ್ತರಿಸಿ ಹೋಗಬೇಕಾಗಿದೆ. ಜೆ ಪಿ ಪಾಟೀಲ್ ಚಾಪೆ ಕೆಳಗಡೆ ನುಗ್ಗಿದ್ರೆ ಇಲ್ಲಿ ಭಾರ್ಗವಿ ರಂಗೋಲಿ ಕೆಳಗಡೆ ನುಗ್ತಿದ್ದಾಳೆ. ಹಾಗಿದ್ರೆ ಏನಾಯಿತು ಅಂತದ್ದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ್ ಇಬ್ಬರು ಕೂಡ ಮನೆಯಿಂದ ಹೊರಗಡೆ ಬಂದಿದ್ದಾರೆ. ಇಲ್ಲಿ ಭಾರ್ಗವಿನ ಎಲ್ಲೂ ಕರ್ಕೊಂಡು ಹೋಗಿಲ್ಲ ಅಂತ ಅನ್ಕೊಂಡಿದ್ದಂಥ ಅರ್ಜುನ ಅವ್ರಿಗೆ ಆಂಜನೇಯ ಸ್ವಾಮಿ ಅಂದರೆ ಇಷ್ಟ, ಹಾಗಾಗಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋಣ ಅಂತ ಅನ್ಕೊಂಡಿದ್ದೆ. ಭಾರ್ಗವಿನ ಕರ್ಕೊಂಡು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದಾರೆ. ದೇವಸ್ಥಾನಕ್ಕೆ ಬಂದರೂ ಕೂಡ ಇಲ್ಲಿ ಭಾರ್ಗವಿ ಯೋಚನೆ ಜಸ್ಟ್ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸೋದೇ ಆಗಿದೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಭಾರ್ಗವಿ ಅರ್ಜುನ್ನ ಫೋನ್ನ ಸ್ವಲ್ಪ ಫೋನ್ ಕೊಡ್ತೀರಾ, ನಾನು ಒಬ್ರು ಕಾಲ್ ಮಾಡಬೇಕಾಗಿದೆ ಅಂತ ಹೇಳಿ ಫೋನ್ ತಗೋತಾಳೆ. ಅರ್ಜುನ್ಗೆ ತುಂಬ ಚೆನ್ನಾಗಿ ಗೊತ್ತದೆ ಇಲ್ಲಿ ಭಾರ್ಗವಿ ಯಾಕೆ ಫೋನ್ ತಗೋತಿದ್ದಾಳೆ ಅಂತ. ಬಟ್ ಏನನ್ನ ಕೂಡ ಕೇಳೋದಿಲ್ಲ ಅವರು. ಸರಿ ಆಯಿತು ಅಂತ ಹೇಳಿ ಫೋನ್ನ ಕೊಡ್ತಾರೆ. ಫೋನ್ ತಗೊಂಡಂತಹ ಭಾರ್ಗವಿ ಹೋಗಿದ್ದೆ ಆ ಕಡೆ ಫೋನಲ್ಲಿ ಏನಾದರೂ ಸುಳಿವು ಸಿಗ್ಬೋದಾ ಅಂತ ಚೆಕ್ ಮಾಡ್ತಿದ್ದಾಳೆ. ಬಟ್ ಚೆಕ್ ಮಾಡಿದಾಗ ಅವಳಿಗೆ ಗೊತ್ತಾಗೋದು ಅರ್ಜುನ್ ಖಂಡಿತವಾಗ್ಲೂ ಕೂಡ ಸಂಧ್ಯಾ ಸಾವಿನಲ್ಲಿ ಪಾಲುದಾರರಾಗಿಲ್ಲ ಅಂತ. ಯಾಕಂದ್ರೆ ಅವನ ಫೋನಲ್ಲಿ ಶಕ್ತಿ ಪ್ರಸಾದ್ ನಂಬರ್ ಆಗಲಿ, ವಿಕ್ಕಿ ನಂಬರ್ ಆಗಲಿಲ್ಲ. ಜೊತೆಗೆ ವಂದನಾನೇ ಮೇಲ್ಬಿದ್ದು ಮೆಸೇಜ್ ಮಾಡಿದಾಳೆ, ಯಾವುದೇ ರೀತಿಯ ಮೆಸೇಜಸ್ ಕೂಡ ರಿಪ್ಲೈ ಕೊಟ್ಟಿಲ್ಲ ಇಲ್ಲಿ ಅರ್ಜುನ್. ಇದನ್ನೆಲ್ಲ ನೋಡಿದಂಥ ಭಾರ್ಗವಿಗೆ ಅನ್ಸುತ್ತೆ ಖಂಡಿತವಾಗ್ಲೂ ಅರ್ಜುನ್ ಇವ್ರ ನಂಬರ್ಸ್ನೇ ಇಟ್ಕೊಂಡಿಲ್ಲ, ರಿಪ್ಲೈ ಕೊಟ್ಟಿಲ್ಲ ವಂದನಾಗೆ, ಅಂದಮೇಲೆ ಯಾವುದೇ ರೀತಿಲೂ ಸಂಧ್ಯಾ ಸಾವಿಗೆ ಕಾರಣ ಅಲ್ಲ ಅನ್ಸುತ್ತೆ ಅಂತ. ಯಾಕಂದ್ರೆ ಸಂಧ್ಯಾ ಸಾವಿನ ದಿನ ಅವನ ಕಾಲ್ ಹೋಗಿರೋದು ಜಸ್ಟ್ ಫ್ರೆಂಡು ಜೊತೆಗೆ ಸಂಧ್ಯಾ ಜೊತೆಗೆ ಭಾರ್ಗವಿಗೆ ಮಾತ್ರ. ಹಾಗಾಗಿ ಯಾವುದೇ ರೀತಿಯ ಸುಳಿವು ಕೂಡ ಫೋನ್ನಲ್ಲಿ ಸಿಗೋದಿಲ್ಲ. ಇತ್ತ ಕಡೆ ಭಾರ್ಗವಿ ನಿಜವಾಗ್ಲೂ ಅರ್ಜುನ್ ಪ್ರೀತಿ ನಿಜಾನೇ ಹಾಗಿದ್ರೆ ಖಂಡಿತವಾಗ್ಲೂ ಅವನು ನನಗೆ ಮೋಸ ಮಾಡ್ತಿಲ್ಲ ಅನ್ಸುತ್ತೆ. ಬಟ್ ಆದರೂ ಇವಾಗ ನನ್ನ ಯೋಚನೆ ಇರಬೇಕಾಗಿರೋದು ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸೋದ್ರ ಬಗ್ಗೆ ಅಂತ ಕೂಡ ಯೋಚನೆ ಮಾಡ್ತಾಳೆ. ಬಟ್ ಅದ್ರ ಜೊತೆಗೆ ಅವಳಿಗೆ ಇನ್ನೊಂದು ಥಾಟ್ ಹೋಗುತ್ತೆ, ಖಂಡಿತವಾಗ್ಲೂ ಅರ್ಜುನ್ ಕಾರಣ ಆಗದೆ ಇದ್ರು ಅವರ ಮನೆಯಲ್ಲೇ ಯಾರು ಸಂಧ್ಯಾ ಸಾವಿಗೆ ಕಾರಣ ಇದ್ದಾರೆ, ಖಂಡಿತವಾಗ್ಲೂ ಯಾರಿಗೂ ಸಂಧ್ಯಾ ಸಾಯಿಸಿರೋದು ಯಾರು ಅನ್ನೋ ವಿಷಯ ಗೊತ್ತಿದೆ ಅಂತ. ಅದೇ ಕಾರಣಕ್ಕೆ ಅದರ ಜಾಡನ್ನ ಹಿಡಿಬೇಕು ಅಂತ ತೀರ್ಮಾನವನ್ನ ಮಾಡ್ಕೋತಾಳೆ. ಅದ್ರ ನಡುವೆ ಅರ್ಜುನ್ ಬಂದಿದೆ, ಫೋನಲ್ಲಿ ಮಾಡಬೇಕಾಗಿರೋ ಕೆಲಸ ಮುಗೀತಾ ಅಂತ ತುಂಬಾ ಸರ್ಕ್ಯಾಸ್ಟಿಕ್ ಆಗಿ ಕೇಳ್ತಾರೆ. ಭಾರ್ಗವಿ ಆಯ್ತು ಅಂತ ಕೊಡ್ತಾಳೆ. ಅಲ್ಲೇ ಗೊತ್ತಾಗುತ್ತೆ ಅರ್ಜುನ್ಗೆ ಭಾರ್ಗವಿ ಯಾಕೆ ಫೋನ್ ತಗೊಂಡಿದ್ಲು ಅನ್ನೋ ವಿಷಯ ಗೊತ್ತಿತ್ತು ಅಂತ. ತದನಂತರ ಬನ್ನಿ ದೇವ್ರ ದರ್ಶನಕ್ಕೆ ಹೋಗೋಣ ಅಂತ ಕರ್ಕೊಂಡು ಬರ್ತಾರೆ. ದೇವ್ರ ಹತ್ರ ಕೂಡ ಭಾರ್ಗವಿ ಅವ್ರಿಗೆ ನನ್ನ ಖುಷಿ ಸಂತೋಷ ಎಲ್ಲ ಅವ್ರಿಗೆ ಸಿಗ್ಲಿ, ಅವ್ರು ಚೆನ್ನಾಗಿರ್ಬೇಕು, ಅವ್ರ ಕಷ್ಟ ಏನೇ ಇದ್ರೂ ಅದು ನನಗೆ ಸಿಗ್ಲಿ, ಅವ್ರು ಯಾವತ್ತೂ ನಗ್ನಗ್ತಾ ಇರಬೇಕು ಅಂತ ಬೇಡ್ಕೋತಾರೆ. ಇಲ್ಲಿ ಭಾರ್ಗವಿ ಏನ್ ಬೇಡ್ಕೊಂಡ್ರಿ ಅಂದಾಗ ಏನ್ ಬೇಡ್ಕೊಳ್ಳಿ, ನನ್ಗೆಲ್ಲ ದೇವ್ರು ಕೊಟ್ಟಿದ್ದಾನೆ, ನಿಮ್ಗೆ ಒಳ್ಳೇದಾಗ್ಲಿ ಅಂತ ಅಷ್ಟೇ ಬೇಡ್ಕೊಂಡಿದ್ದು ಅಂದಾಗ ನಿಮ್ಗೇನು ಬೇಡ್ಕೊಳ್ಳಿಲ್ವಾ ಅಂದಾಗ ನನಗೇನ್ ಬೇಕು ಅದನ್ನ ಕೊಟ್ನಲ್ಲ, ನಿಮ್ಮನ್ನು ಕೇಳ್ಕೊಂಡಿದ್ದೆ, ಆ ದೇವ್ರು ನಿಮ್ ಪ್ರೀತಿ ನನಗೆ ಕೊಟ್ಟ. ಆದ್ರೆ ಇವತ್ತು ನಿಮ್ಗೆ ಅನ್ಸಿರ್ಬೋದು, ನಿಮಗ್ ಬೇಜಾರು ಆಗ್ತಿರ್ಬೋದು, ನಿಮ್ಮ ಪ್ರೀತಿಯ ಉಸಿರಾಗಿ ಉಸಿರಾಗಿದ್ದಂಥ ಕೆಲಸನ ನಾನು ಬಿಡಿಸಿದ್ದೀನಿ ಅಂತ. ಆದ್ರೆ ಅದ್ರ ಹಿಂದೆ ಹಿಂದೆ ಇರೋ ಉದ್ದೇಶ ಕೂಡ ತುಂಬಾ ಒಳ್ಳೇದೇ ಇದೆ ಭಾರ್ಗವಿ ಅವರೇ.
ಖಂಡಿತವಾಗ್ಲೂ ನಾನು ನಿಮ್ಮನ್ನು ಇಷ್ಟಪಟ್ಟಿದ್ದೆ ಆ ನಿಮ್ಮ ಧೈರ್ಯನ ನೋಡಿ. ಆದರೆ ಇವತ್ತು ಅದೇ ಕೆಲಸನ ನಾನು ಬೇಡ ಅಂತ ಹೇಳಿದ್ದೀನಿ. ಆದರೆ ನನಗೋಸ್ಕರ ಕೆಲಸ ಬಿಟ್ಟಿದ್ದೀರ, ತುಂಬ thanks. But ಖಂಡಿತ ಸ್ವಲ್ಪ ದಿನ ಮಾತ್ರ ನಾನೇ ನಿಮ್ಮನ್ನು ಲಾಯರ್ ವೃತ್ತಿಗೆ ಕಟ್ ಕಳಿಸೇ ಕಳಿಸ್ತೀನಿ. ನನ್ನ ಸಪೋರ್ಟ್ ಯಾವತ್ತೂ ಕೂಡ ನಿಮಗಿರತ್ತೆ. ಎಲ್ಲರೂ ಕೂಡ ಮನೆಯವರು ನಿಮ್ಮನ್ನು ಅರ್ಥ ಮಾಡ್ಕೊಳ್ಳಿ, ನೀವು ಮನೆಯವ್ರಿಗೋಸ್ಕರ ಏನು ಮಾಡ್ತಿದ್ರ ಅನ್ನೋದು ಅವ್ರಿಗೆ ಗೊತ್ತಾಗಲಿ ಅನ್ನೋ ಒಂದು ಕಾರಣಕ್ಕೆ ನಾನು ಕೆಲಸ ಬಿಟ್ಬಿಡಿ, ಅಪ್ಪ ಹೇಳ್ದಾಗ ಕೇಳಿ ಅಂತ ಹೇಳಿದೆ ಹೊರತು ನಿಮ್ಮನ್ನು ಕೆಲಸ ಬಿಡಿಸ್ಬೇಕು ಅನ್ನೋ ಯಾವುದೇ ಉದ್ದೇಶ ನನಗಿಲ್ಲ. ನಿಮ್ಮ ಉಸಿರೇ ಅದಾಗಿರ್ಬೇಕಿದ್ರೆ ನಿಮ್ಮ ಕೆಲಸ ಕಿತ್ಕೊಂಡ್ರೆ ನೀವು ಹೇಗೆ ಉಸಿರಾಡ್ತೀರಾ, ನಂಗೆ ತುಂಬ ಚೆನ್ನಾಗಿ ಅರ್ಥ ಆಗತ್ತೆ ಅಂತ ಹೇಳಿ ಇಲ್ಲಿ ಅರ್ಜುನ್ ಹೇಳಿದಾಗ ಏನು ಮಾಡೋದು, ಸಂಧ್ಯಾ ಸಾವಿಗೆ ನ್ಯಾಯ ಕೊಡ್ಸೋಕ್ಕಾಗಿಲ್ಲ ಅಂದಮೇಲೆ ಯಾವ ಕೆಲಸ ಇದ್ರೆಷ್ಟು ಬಿಟ್ರೆಷ್ಟು ಅಂತ ಹೇಳಿ ಭಾರ್ಗವಿ ಹೇಳಿದಾಗ, ಯಾರು ಹೇಳಿದ್ದು ನಿಮ್ಮನ್ನ ಸಂಧ್ಯಾ ಸಾವಿಗೆ ನ್ಯಾಯ ಕೊಡ್ಸೋಕ್ಕಾಗಿಲ್ಲ ಅಂತ? ಖಂಡಿತವಾಗ್ಲೂ ನೀವು ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಲೇಬೇಕು. ಅವಳು ನನ್ನ ತಂಗಿ, ಯಾವಾಗಲೂ ಅಣ್ಣ ಅಣ್ಣ ಅಂತ ಕರೀತಾ ಇದ್ಲು ಅಂತ ನನ್ನ ತಂಗಿ ಅಷ್ಟು ಕ್ರೂರವಾಗಿ ಸತ್ತಿದಾಳೆ, ಅದನ್ನ ನೋಡ್ಕೊಂಡು ನಾನು ಸುಮ್ಮನಿರೋಕ್ಕಾಗತ್ತಾ? ಖಂಡಿತ ಇಲ್ಲ. ನನ್ನ ತಂಗಿ ಸಾವಿಗೆ ನ್ಯಾಯ ಕೊಡಿಸೋದು ಹೊರತು ಯಾವುದೇ ಕಾರಣಕ್ಕೆ ನನಗೆ ನೆಮ್ಮದಿ ಸಿಗುವುದಿಲ್ಲ. ಅವ್ರು ಯಾರೇ ಆಗಿರಲಿ, ನಾನು ನಿಮ್ಮ ಜೊತೆ ನಿಂತ್ಕೋತೀನಿ, ನೀವು ನ್ಯಾಯ ಕೊಡಿಸ್ಲೇಬೇಕು. ಸಂಧ್ಯಾ ಸಾವಿನಲ್ಲಿ ಕಾರಣ ಆದವ್ರಿಗೆ ಶಿಕ್ಷೆ ಆಗಲೇಬೇಕು ಅಂತ ಅರ್ಜುನ್ ಹೇಳಿದಾಗ ನಿಜವಾಗ್ಲೂ ಅರ್ಜುನ್ ಮಾತು ಭಾರ್ಗವಿ ಮನ ಮುಟ್ಟುತ್ತೆ. ಇಷ್ಟೆಲ್ಲ ಮಾತಾಡ್ತಿದ್ದಾನೆ ಅಂದರೆ ಅರ್ಜುನ್ ಖಂಡಿತವಾಗ್ಲೂ ಈ ಒಂದು ವಿಷಯದಲ್ಲಿ ಭಾಗಿಯಾಗಿಲ್ಲ. ಸಂಧ್ಯಾ ಸಾವಿನಲ್ಲಿ ಅರ್ಜುನ ಯಾವುದೇ ಒಂದು ಪಾತ್ರ ಇಲ್ಲ ಅನ್ನೋದು ಕ್ಲಿಯರ್ ಆಗ್ಬಿಡುತ್ತೆ ಭಾರ್ಗವಿಗೆ. ಆದರೆ ಇತ್ತ ಕಡೆ ಬೃಂದಾಗೆ ಯಾವುದೋ ಒಂದು ಅನಾಮಿಕ ಕರೆ ಬರುತ್ತೆ. ಅನಾಮಿಕ ಕರೆಯಲ್ಲಿ ಏನು ಸಂಧ್ಯಾನ್ ಸಾಯಿಸ್ಬಿಟ್ಟು ಆರಾಮಾಗಿದ್ದೀರಾ, ಇನ್ಯಾರೂ ಕೂಡ ಕೇಸ್ ಓಪನ್ ಮಾಡೋದಿಲ್ಲ, ಸಂಧ್ಯಾ ಸತ್ತಾಯ್ತು, ಇನ್ನೇನಿದೆ ಪ್ರಾಬ್ಲಮ್ ಅಂತ. ಖಂಡಿತವಾಗ್ಲೂ ಭಾರ್ಗವಿ ಅಲ್ಲಿದ್ದಾಳೆ ಅಂದರೆ ನಿಮಗೆ ಖಂಡಿತ ಕರ್ಮ ಕಟ್ಟಿಟ್ಟ ಬುತ್ತಿ. ಸಂಧ್ಯಾ ಸತ್ತಿರ್ಬೋದು, ಆದರೆ ಭಾರ್ಗವಿ ಸಂಧ್ಯಾ ಕೇಸನ್ನ ಸಾಯಿಸುವುದಿಲ್ಲ. ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸೇ ಕೊಡಿಸ್ತಾಳೆ. ಖಂಡಿತವಾಗ್ಲೂ ಇವತ್ತು ಅವಳು ಮಾನವಾಗಿದ್ದಾಳೆ ಅಂದ್ರೆ ಅದರಿಂದ ಇನ್ನೇನೋ ಕಾರಣ ಇದೆ ಅಂತಾನೆ ಅರ್ಥ. ಖಂಡಿತವಾಗ್ಲೂ ಅವಳು ಕೇಸನ್ನ ಬಿಟ್ಟಿಲ್ಲ ಅಂತ ಹೇಳಿ ಒಂದು ಬಾಂಬನ್ನ ಸಿಡಿಸ್ತಾರೆ. ಇದರಿಂದಾಗಿ ನಿಜವಾಗ್ಲೂ ಬೃಂದ ತತ್ತರಿಸಿ ಹೋಗ್ಬಿಡ್ತಾಳೆ. ಏನಪ್ಪಾ ಇವನ್ನೇನು ಸರಿ ಹೋಯ್ತು ಅಂತ ಅನ್ಕೊಂಡ್ರೆ ಈ ರೀತಿಯಾಗಿ ಯಾರಪ್ಪ ಇದು ಕರೆ ಮಾಡಿರೋದು ಅಂತ ಅನ್ಕೊಂಡು ಬೃಂದ ತಲೆ ಕೆಡಿಸ್ಕೋತಾ ಇದ್ರೆ ಅತ್ತ ಕಡೆ ಜೆ ಪಿ ಪಾಟೀಲ್ ಕೈಗೆ ಶ್ಯಾಮ ಆ ಒಂದು ಎಫ್ ಐ ಆರ್ ಕಾಪಿನ ತಂದು ಕೊಡ್ತಾರೆ. ಯಾಕೆ ಸರ್ ಇದನ್ನ ತರೋಕ್ ಹೇಳಿದ್ರಿ? ಭಾರ್ಗವಿ ಕೇಸೇ ಬಿಟ್ಟಿದ್ದಾಳ, ಇನ್ ವಿಕ್ಕಿ ಕೇಸ್ ವಿಷಯದಲ್ಲಿ ಯಾಕೆ ತಲೆ ಕೆಡ್ಸ್ಕೊತಿದ್ರ, ಈ ಸಂಧ್ಯಾ ಸಾವಿನ ಕೇಸಲ್ಲಿ ಯಾಕೆ ತಲೆ ಕೆಡ್ಸ್ಕೊತಿದ್ರ ಅಂತ ಕೇಳ್ತಿದ್ದಾರೆ. ಯಾರು ಹೇಳಿದ್ದು? ಇಲ್ಲಿ ಸಂಧ್ಯಾ ಸಾವಾಗಿದೆ, ಬಟ್ ಅದಕ್ಕೆ ಕಾರಣ ವಿಕ್ಕಿ ಅಂತಾನೆ. ಯಾಕಂದ್ರೆ ಅವನ ಜೊತೆನೆ ಅವಳ ಕೇಸ್ ನಡೀತಾ ಇದ್ದದ್ದು, ಹಾಗಾಗಿ ಅದು ವಿಕ್ಕಿ ಮೇಲೆ ಬರುತ್ತೆ ಅಂದಾಗ, ಸೊ ವಿಕ್ಕಿ ಮೇಲೆ ಬರುವುದಕ್ಕೆ ಇಲ್ಲಿ ಭಾರ್ಗವಿ ಕೇಸ್ನೇ ರಿಓಪನ್ ಮಾಡಿಲ್ಲ, ಕೇಸ್ನ ಅಪೀಲ್ ಆಗಿಲ್ಲ, ಹೋಗಿಲ್ಲ ಅಂದ್ಮೇಲೆ ಇದೆಲ್ಲ ಹೇಗೆ ಸರ್ ಅಂದಾಗ, ಹೌದಾ, ಹಾಗಿದ್ರೆ ಭಾರ್ಗವಿ ಕೊನೆಗೂ ಸೈಲೆಂಟ್ ಆದ್ಲ.
ಕೊನೆಗೂ ಈ ಮನೆ ಕೆಲ್ಸದವಳಾಗಿ ಇರೋಕೆ ರೆಡಿ ಆಗ್ಬಿಟ್ಲು ಅನ್ಸುತ್ತೆ ಅಂತ ಹೇಳಿ ಜೆ ಪಿ ಪಾಟೀಲ್ ಖುಷಿ ಪಡ್ತಿದ್ದಾರೆ. ಬಟ್ ಇಲ್ಲಿ ಭಾರ್ಗವಿ ಮನೆಯಲ್ಲಿಲ್ಲ, ಅರ್ಜುನ ಭಾರ್ಗವಿ ಹೊರಗಡೆ ಹೋಗಿದ್ದಾರೆ ಅನ್ನೋ ವಿಷಯ ಗೊತ್ತಾಗಿದೆ. ಶಕುಂತಲಾ ಅವರೇ ಕಳಿಸಿರೋದು ಅಂತ ಗೊತ್ತಾಗಿದೆ ತಡ. ಈ ಶಕುಂತಲಾ ಯಾಕೆ ಬೇಕಿತ್ತು ನಿನ್ಗೆ, ನನ್ನ ಮಗ ಆ ಮತ್ತೆ ಭಾರ್ಗವಿನ ಯಾಕೆ ಮನೆಯಿಂದ ಹೊರಗಡೆ ಕಳ್ಸಿದ್ಯಾ ಅಂತ ತರಾಟೆಗೆ ತಗೋತಾರೆ. ಆಗ ಜಯಂತ್ ಬಂದಿದ್ದೆ, ಯಾಕಣ ಏನಾದ್ರೂ ಕಾನೂನು ಇದೆಯಾ ಗಂಡ ಹೆಂಡತಿ ಜೊತೆಯಾಗಿ ಹೊರಗಡೆ ಹೋಗ್ಬಾರ್ದು ಅಂತ ಅಂತ ಕೇಳಿದಾಗ ನೀನ್ ಬರಬೇಡ ನನ್ನ ಮಗನ ವಿಷಯಕ್ಕೆ ಅಂತಾರೆ ಜಿ ಪಿ ಪಾಟೀಲ್. ಸಖತ್ತಾಗಿ ನೆಕ್ಸ್ಟ್ ಉತ್ತರ ಕೊಡ್ತಾರೆ ಜಯಂತ್, ನೀನು ನನ್ನ ಮಗಳ ವಿಷಯಕ್ಕೆ ಬರ್ಬೋದು ಅಂದಮೇಲೆ ನಾನು ನಿನ್ನ ಮಗನ ವಿಷಯಕ್ಕೆ ಬರ್ಬೋದು, ಮೆರಿಬೇಡ ಅಣ್ಣ, ಇನ್ನು ಮುಂದೆ ಈ ಮೆರಿತ ಎಲ್ಲ ಶಾಶ್ವತ ಅಲ್ಲ, ಯಾಕಂದ್ರೆ ನಿನ್ನ ಅಹಂಕಾರಕ್ಕೆ ಪೆಟ್ಟು ಕೊಡೋದಕ್ಕೆ ಭಾರ್ಗವಿ ಬಂದಿದ್ದಾಳೆ, ಭಾರ್ಗವಿ ಖಂಡಿತವಾಗ್ಲೂ ನಿನ್ನ ದುರಹಂಕಾರಕ್ಕೆ ಪೆಟ್ಟು ಕೊಟ್ಟೇ ಕೊಡ್ತಾಳೆ, ನಿನ್ನ ಸರ್ವಾಧಿಕಾರಿತ್ವಕ್ಕೆ ಖಂಡಿತ ಏಟು ಬಿದ್ದೇ ಬೀಳುತ್ತೆ, ನಾನೇ ಎಲ್ಲ ನಾನು ಮಾಡಿದ್ದೇ ಎಲ್ಲ ಅಂತ ಮೆರೀತಾ ಇದೆಯಾ ಅಲ್ವಾ, ಖಂಡಿತ ಭಾರ್ಗವಿ ನಿನಗೆ ಹೆಂಗೆ ಗರ್ವ ಭಂಗಗೊಳಿಸ್ತಾಳೆ ನೋಡ್ತಾಳು, ರೆಡಿ ಆಗು ಸೋಲುವುದಕ್ಕೆ ಅವಳು ಮುಂದೆ ಅಂತ ಹೇಳಿ ಹೇಳ್ತಿದ್ದಾರೆ. ಜೆ ಪಿ ಕೆಂಡಾಮಂಡಲ ಆಗ್ತಾರೆ. ಎತ್ತ ಕಡೆ ಅಪ್ಪ ಅಮ್ಮ ಮಗಳನ್ನ ಇನ್ನೂ ಪ್ರೀತಿಸ್ತಿದ್ದಾರೆ, ಅವ್ರು ಚೆನ್ನಾಗಿರ್ಲಿ ಅಂತ ಬಯಸ್ತಿದ್ದಾರೆ. ಇಲ್ಲಿ ಅಪ್ಪ ತೆಂಗಿನಕಾಯಿ ಹೊಡಿತೀನಿ ಅಂತ ಹರಕೆ ಕಟ್ಕೊಂಡಿರ್ತಾರೆ, ಹಾಗಾಗಿ ಹರಕೆ ತೀರಿಸ್ಬೇಕಿದ್ರೆ ಅದು ಹೋಗಿ ಅರ್ಜುನ್ ತಲೆಗೆ ಬೀಳುತ್ತೆ. ಯಾರದು ಅಂತ ಕೋಪ ಮಾಡ್ಕೊಂಡು ಭಾರ್ಗವಿ ಬಂದ್ರೆ ಅದು ಅಪ್ಪ ಅಮ್ಮ. ಅಪ್ಪ ಅಮ್ಮನ ಪ್ರೀತಿಯಿಂದ ಮಾತಾಡ್ಸೋಕೆ ಟ್ರೈ ಮಾಡ್ತಾಳೆ, ಬಟ್ ದೂರ ಮಾಡ್ತಿದ್ದಾರೆ. ಅಪ್ಪ ಮನ್ಸಲ್ಲಿ ಅಷ್ಟು ಪ್ರೀತಿ ಇದ್ರು, because ತಮ್ಮಿಂದ ಅವಳಿಗೆ ನೋವಾಗಬಾರ್ದು, ಅವಳು ಚೆನ್ನಾಗಿರ್ಲಿ, ಅವಳು ಬದುಕನ್ನು ನೋಡ್ಲಿ ಅಂತ ಮನ್ಸಲ್ಲೇ ಆಶೀರ್ವಾದ ಮಾಡಿದ್ರು, ಕೈ ಮುಟ್ಟಿ ಆಶೀರ್ವಾದ ಮಾಡೋದಕ್ಕೆ ಹಿಂಜರಿತಾರೆ. ಇತ್ತ ಕಡೆ ಭಾರ್ಗವಿ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ಭರದಲ್ಲಿ ಸಾಕಷ್ಟು ರೀತಿಯ ಆಕ್ಷನ್ಸ್ ತಗೊಳ್ಳೋದಕ್ಕೆ ಮುಂದಾಗ್ತಿದ್ದಾಳೆ. ಕೊನೆಗೂ ಪೊಲೀಸ್ ಅವ್ರ ಜೊತೆನೆ ಎಂಟ್ರಿ ಕೊಡ್ತಾಳೆ ಭಾರ್ಗವಿ ಮತ್ತೆ ಅರ್ಜುನ್. ಸಂಧ್ಯಾ ಸಾವಿಗೆ ಕಾರಣ ಜಿ ಪಿ ಪಾಟೀಲ್ ಅನ್ನೋ ಸಾಕ್ಷಿ ಏನಾದ್ರೂ ಸಿಗುತ್ತಾ ಭಾರ್ಗವಿಗೆ? ಜಿ ಪಿ ಪಾಟೀಲ್ ಅರೆಸ್ಟ್ ಆಗೋ ಚಾನ್ಸಸ್ ಇದೆಯಾ? ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡೋದನ್ನ ಮರಿಬೇಡಿ.